ಚನ್ನರಾಯಪಟ್ಟಣದ ಹೊಸ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಇರುವಂತಹ smart buy electronics and furnitures ವತಿಯಿಂದ ಮೇ 1ರಂದು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಸುಮಾರು 5ಕ್ಕೂ ಹೆಚ್ಚು ಮಂದಿ ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಸ್ಮಾರ್ಟ್ ಬೈ ಅಂಗಡಿಯ ಮಾಲೀಕರು, ಸಿಬ್ಬಂದಿ ವರ್ಗ ಹಾಗೂ ಪೌರ ಕಾರ್ಮಿಕರು ಮತ್ತು ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಧು ಮಾತನಾಡಿದ್ದಾರೆ.
ಮೇ 1 ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ನಮ್ಮ ಚನ್ನರಾಯಪಟ್ಟಣದ ಪೌರ ಕಾರ್ಮಿಕರು ಈ ದಿನ ನಾವೇನು ಇಷ್ಟು ಸ್ವಚ್ಛತೆಯಿಂದ ಇಷ್ಟು ನೆಮ್ಮದಿಯಾಗಿ ಬಾಳೋಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕೈತೋ ಅದಕ್ಕೆ ಮೂಲ ಕಾರಣ ನಮ್ಮ ಪೌರ ಕಾರ್ಮಿಕರು. ಅವ್ರಿಗೆ ಈ ದಿನ ನಾವು ಶ್ರೀಯುತ ಮಂಜುನಾಥ್, ಪೇಶು, ಮಂಜುನಾಥು ಮತ್ತು ಮಂಜುನಾಥು ಮತ್ತು ಪ್ರಸಾದು ಹಾಗೂ ಸುಮತಿ ಮೇಡಮ್ಗೆ ಈ ದಿನ ಸ್ಮಾರ್ಟ್ ಬೈ ಚನ್ನರಾಯಪಟ್ಟಣದಲ್ಲಿ ತುಂಬ ಪ್ರಸಿದ್ಧಿ ಪಡೆದಿರುವಂತಹ ಸ್ಮಾರ್ಟ್ ಬೈ ವತಿಯಿಂದ ಈ ಎಲ್ಲ ಪೌರ ಕಾರ್ಮಿಕರಿಗೂ ಒಂದು ಕಿರು ಸನ್ಮಾನವನ್ನು ಮಾಡಿದ್ದೇವೆ.
ಚನ್ನರಾಯಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ಮುಂಭಾಗ ಇರೋಂಥ ಸ್ಮಾರ್ಟ್ ಬೈ ವತಿಯಿಂದ ಇವತ್ತು ಮೇ 1ನೇ ತಾರೀಕು ಪೌರ ಕಾರ್ಮಿಕರಿಗೆ, ಅಂದರೆ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಸನ್ಮಾನ ಇಟ್ಕೊಂಡು 5 ಜನ ಪೌರ ಕಾರ್ಮಿಕರನ್ನ ಗುರುತಿಸಿ ಸನ್ಮಾನ ಸಮಾರಂಭ ಮಾಡಿದ್ರು. ಏನಕ್ಕಪ್ಪ ಅವರಿಗೆ ಪೌರ ಕಾರ್ಮಿಕರಿಗೆ ಮಾಡಿದ್ರು ಅಂದರೆ, ಇವತ್ತು ಬೆಳಗ್ಗೆ ಪ್ರತಿ ದಿವಸ 5 ಗಂಟೆಗೆ ಎದ್ದು ನಗರವನ್ನು ಸ್ವಚ್ಛತೆ ಮಾಡುವಂಥ ಕೆಲಸನ ಮಾಡ್ತಾರೆ ಪೌರ ಕಾರ್ಮಿಕರು. ಅವರನ್ನ ಗುರುತಿಸಿ, ಕಾರ್ಮಿಕರು ಅಂದರೆ ಎಲ್ಲ ದುಡಿಯುವಂಥ ಶ್ರಮಿಕ ವರ್ಗನ ಗುರುತಿಸಿ ಇವತ್ತು ಸ್ಮಾರ್ಟ್ ಬೈ ಬರೀ ಉದ್ಯಮ ಮಾಡ್ಕೊಂಡು ನಾವು ಬಿಸ್ನೆಸ್ ಅಷ್ಟಕ್ಕೆ ಸೀಮಿತ ಆಗಬಾರ್ದು, ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಮಾಜ ಸೇವೆನೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿದೆ. ಇದೇ ರೀತಿ ಮುಂದೆ ಬರುವಂಥ ರಾಷ್ಟ್ರೀಯ ಹಬ್ಬಗಳಾಗ್ಬೋದು, ರಾಜ್ಯ ಹಬ್ಬಗಳಾಗ್ಬೋದು, ಇಂಥ ಹಬ್ಬಗಳಲ್ಲೂ ಸಹ ಒಂದೊಂದು ಇವೆಂಟ್ಸ್ಗಳನ್ನ ಮಾಡ್ತಾ ಹೋಗುತ್ತೆ. ಇಂಥ ಸ್ಮಾರ್ಟ್ ಬೈಗೆ ನಮ್ಮ ಚನ್ನರಾಯಪಟ್ಟಣದ ಸಮಸ್ತ ಜನತೆ ವತಿಯಿಂದ ಧನ್ಯವಾದನ ತಿಳಿಸ್ತೇನೆ.